ನಮಸ್ಕಾರ. Drawn and Redrawn Making of India's Internal Boundaries ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಈ ಸಂಚಿಕೆ ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳ ವಿಕಸನವನ್ನು ಅನ್ವೇಷಿಸುವ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗವಾಗಿದೆ. ಇದನ್ನು ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಬೆಂಬಲಿಸುತ್ತಿದೆ.
ಹೌದು, ನಾವು ಈಗ ಸಂಸ್ಥಾನಗಳ ಕಥೆಯ ಆ, ಕೊನೆಯ ಹಂತದಲ್ಲಿದ್ದೇವೆ. ಅಂದ್ರೆ ಭಾಗ ಸಿ ರಾಜ್ಯಗಳಾದ ಸಂಸ್ಥಾನಗಳ ಬಗ್ಗೆ ಚರ್ಚೆ ಮಾಡ್ತಿದ್ದೀವಿ.
ಭಾಗ ಸಿ ರಾಜ್ಯಗಳು, ಇವು ಬಹಳ ವಿಶಿಷ್ಟವಾದ ಪ್ರದೇಶಗಳು ಅಲ್ವಾ?
ಖಂಡಿತ. ಇವುಗಳನ್ನು ಮುಖ್ಯ ಆಯುಕ್ತರ ಮೂಲಕ ಕೇಂದ್ರ ಸರ್ಕಾರವೇ ನೇರವಾಗಿ ಆಳುತ್ತಿತ್ತು.
ಅಂದ್ರೆ?
ಇವುಗಳಿಗೆ ಭಾಗ ಎ ಅಥವಾ ಭಾಗ ಬಿ ರಾಜ್ಯಗಳ ಹಾಗೆ ಅಷ್ಟೊಂದು ಸ್ವಾಯತ್ತತೆ ಇರಲಿಲ್ಲ.
ಇರ್ಲಿಲ್ಲ.
ಈ ಸ್ಥಾನಮಾನವನ್ನ ಯಾವುದು ಹಿಂದುಳಿದಿದೆ ಅಂತ ಪರಿಗಣಿಸಲಾಗಿತ್ತೋ ಅಥವಾ ಯಾವುದು ದೇಶದ ಭದ್ರತೆಯ ದೃಷ್ಟಿಯಿಂದ ಆಯ್ಕಟ್ಟಿನ ಜಾಗದಲ್ಲಿತ್ತೋ ಅಂಥ ರಾಜ್ಯಗಳಿಗೆ ಮೀಸಲಿಡಲಾಗಿತ್ತು.
ಓಕೆ.
ಇದೊಂದು ರೀತಿ ತಾತ್ಕಾಲಿಕ ವ್ಯವಸ್ಥೆ ಅಂತಾನೆ ಭಾವಿಸಲಾಗಿತ್ತು.
ಸರಿ, ಈ ವಿಷಯದ ಬಗ್ಗೆ ಮತ್ತಷ್ಟು ಆಳವಾಗಿ ತಿಳಿದುಕೊಳ್ಳಬೇಕೆಂದರೆ ನಮ್ಮ ಕೇಳುಗರು ಸೀಸನ್ ಟೂರ ಮೊದಲ ಮೂರು ಸಂಚಿಕೆಗಳನ್ನು ಕೇಳಬಹುದು. ಅದರಲ್ಲಿ ಈ ಇಡೀ ಏಕೀಕರಣ ಪ್ರಕ್ರಿಯೆಯ ಬಗ್ಗೆ, ಅದಕ್ಕೆ ಬಳಸಿದ ಕಾನೂನುಗಳ ಬಗ್ಗೆ ಮತ್ತು ಇದರ ಹಿಂದಿದ್ದ ಪ್ರಮುಖ ವ್ಯಕ್ತಿಗಳ ಬಗ್ಗೆ ವಿವರವಾದ ಮಾಹಿತಿಯಿದೆ.
ಹ್ಮ್
ಮತ್ತೆ ಈ ಎಲ್ಲಾ ಚರ್ಚೆಗಳು ಇಂಡಿಯಾ ಸ್ಟೇಟ್ ಸ್ಟೋರೀಸ್ನಲ್ಲಿ ನಮ್ಮ ತಂಡ ಬರೆದ ಲೇಖನಗಳನ್ನು ಆಧರಿಸಿವೆ. ಈ ಲೇಖನಗಳನ್ನು ಗೂಗಲ್ನ ನೋಟ್ಬುಕ್ ಎಲ್ ಎಂ ಸಹಾಯದಿಂದ ನಾವು ಈ ಸಂಭಾಷಣೆಯ ರೂಪಕ್ಕೆ ತಂದಿದ್ದೇವೆ. ಸಂಬಂಧಿತ ಲೇಖನಗಳ ಲಿಂಕ್ ಶೋ ನೋಟ್ಸ್ನಲ್ಲಿ ಸಿಗ್ತದೆ.
ಇವತ್ತಿನ ನಮ್ಮ ಚರ್ಚೆಯಲ್ಲಿ ಅಜ್ಮೀರ್ನ ಒಂದು ಮ್, ಸ್ವಲ್ಪ ವಿಚಿತ್ರವಾದ ಆಡಳಿತಾತ್ಮಕ ಕಥೆಯನ್ನ ನೋಡೋಣ.
ಹೌದು, ಅಂದ್ರೆ ಸುತ್ತಲೂ ರಾಜರ ಆಳ್ವಿಕೆಯ ಸಂಸ್ಥಾನಗಳು, ಆದ್ರೆ ಈ ಚಿಕ್ಕ ಜಾಗ ಮಾತ್ರ ಬ್ರಿಟಿಷರ ನೇರ ಕಂಟ್ರೋಲ್ನಲ್ಲಿತ್ತು.
ಕರೆಕ್ಟ್. ಆಮೇಲೆ ಸ್ವಾತಂತ್ರ್ಯ ಬಂದ ಮೇಲೂ ಅದು ಸ್ವಲ್ಪ ಟೈಮ್ ಪ್ರತ್ಯೇಕವಾಗೇ ಉಳಿತು. ಕೊನೆಗೆ ರಾಜಸ್ಥಾನದ ಜೊತೆ ಸೇರ್ತು.
ಹ್ಮ್.
ಈ ಇಡೀ ಪ್ರಯಾಣ ಹೇಗಿತ್ತು ಅಂತ ಅರ್ಥ ಮಾಡ್ಕೊಳ್ಳೋಕೆ ನಮ್ಮತ್ರ ಕೆಲವು ಲೇಖನಗಳು, ವರದಿಗಳು ಇವೆ. ಅದನ್ನ ಆಧಾರವಾಗಿಟ್ಕೊಂಡು ಮಾತಾಡೋಣ.
ಖಂಡಿತ.
ಹಾಗಾದ್ರೆ ಮೊದಲಿಗೆ ಬ್ರಿಟಿಷರ ಕಾಲದಲ್ಲಿ ಈ ಅಜ್ಮೇರ್ ಮೇರ್ವಾರದ ವಿಶೇಷತೆ ಏನು? ಸುತ್ತಮುತ್ತ ಇದ್ದ ರಾಜ್ಪೂತಾನ ಸಂಸ್ಥಾನಗಳ ಹಾಗೆ ಇದು ಇರ್ಲಿಲ್ಲ ಅಂದ್ರಲ್ಲ?
ಹೌದು, ಅದು ರಾಜರ ಆಳ್ವಿಕೆಯಲ್ಲಿ ಇರ್ಲಿಲ್ಲ. ಇದು ಬ್ರಿಟಿಷರ ಡೈರೆಕ್ಟ್ ಆಡಳಿತದಲ್ಲಿತ್ತು. ಮುಖ್ಯ ಆಯುಕ್ತರ ಪ್ರಾಂತೀಯ ಅಂತ ಕರಿತಿದ್ರು.
ಅಂದ್ರೆ?
ಅಂದ್ರೆ ಗವರ್ನರ್ ಪ್ರಾಂತ್ಯಕ್ಕಿಂತ ಸ್ವಲ್ಪ ಚಿಕ್ಕದು, ಆದ್ರೆ ನೇರವಾಗಿ ಕೇಂದ್ರ ಸರ್ಕಾರ ಅಂದ್ರೆ ದೆಹಲಿಯಿಂದ ಕಂಟ್ರೋಲ್ ಆಗ್ತಿತ್ತು.
ಓ, ಸರಿ ಸರಿ. ಇದನ್ನ ಹದಿನೆಂಟುನೂರ ಹದಿನೆಂಟರಲ್ಲಿ ಗ್ವಾಲಿಯರ್ನಿಂದ ತಗೊಂಡ ಮೇಲೆ ಅವರು ಯಾಕಿದನ್ನ ಹಂಗೆ ಪ್ರತ್ಯೇಕವಾಗಿಟ್ರು? ಏನೋ ಕಾರಣ ಇತ್ತಾ?
ಹ್ಮ್ ಅವರ ಪ್ರಕಾರ ಕಾರ್ಯತಂತ್ರದ ಕಾರಣಗಳು ಅಂತ. ಅಂದ್ರೆ ಬಹುಶಃ ಸುತ್ತಮುತ್ತ ಇರೋ ರಾಜರ ಸಂಸ್ಥಾನಗಳ ಮೇಲೆ ಒಂದು ಕಣ್ಣಿಡೋಕೆ, ಕಂಟ್ರೋಲ್ ಮಾಡೋಕೆ ಅವರಿಗೆ ಈ ಜಾಗ ಮುಖ್ಯ ಆಗಿತ್ತು ಏನೋ.
ಹ್ಮ್.
ಆದ್ರೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಬ್ರಿಟಿಷರು ಬರೋಕು ಮುಂಚೇನೂ ಅಜ್ಮೇರ್ಗೆ ಒಂದು ಆಡಳಿತಾತ್ಮಕ ಪ್ರಾಮುಖ್ಯತೆ ಇತ್ತು.
ಅದು ಸುಮ್ನೆ ಅವರಿಂದ ಉಂಟಾದದ್ದಲ್ಲ.
ಹೌದಾ? ಹೇಗಿತ್ತು ಅದು?
ಆಕ್ಚುಲಿ ಮೊಘಲರ ಕಾಲದಲ್ಲಿ ಅದು ಖಾಸ್ ಜಮೀನು ಆಗಿತ್ತು. ಅಂದ್ರೆ ನೇರವಾಗಿ ಬಾಷಾಹನಿಗೆ ಹೋಗ್ತಿದ್ದ ಆದಾಯದ ಭೂಮಿ.
ಓಹೋ.
ಅದಕ್ಕಿಂತ ಮುಂಚೆ ರಜಪೂತರು ಆಳಿದ್ರು. ಆಮೇಲೆ ಜೋಧ್ಪುರ, ಮರಾಠರು ಕೂಡ ಇದರ ಮೇಲೆ ಹಿಡಿತ ಸಾಧಿಸಿದ್ರು. ಹಾಗಾಗಿ ಅದಕ್ಕೆ ಒಂದು ಹಳೆಯ ಇತಿಹಾಸ ಇದೆ.
ಹಾಗಿದ್ರೆ ಬ್ರಿಟಿಷರು ಆ ಹಳೆಯ ವ್ಯವಸ್ಥೆಯನ್ನೇ ಬಳಸ್ಕೊಂಡ್ರಾ ಅಥವಾ ಪೂರ್ತಿ ಚೇಂಜ್ ಮಾಡಿದ್ರಾ?
ಇಲ್ಲ, ಅವರು ತಮ್ಮದೇ ಆದ ಸಿಸ್ಟಮ್ ತಂದ್ರು. ಚೀಫ್ ಕಮಿಷನರ್ ಮೂಲಕ ನೇರ ಆಡಳಿತ ಮಾಡಿದ್ರು. ಆದ್ರೆ ಅದರ ಲೊಕೇಶನ್ನ ಇಂಪಾರ್ಟೆನ್ಸ್ ಮೊದ್ಲಿಂದನೂ ಇತ್ತು ಅನ್ನೋದು ನಿಜ.
ಸರಿ, ಈಗ ಸ್ವಾತಂತ್ರ್ಯದ ಸಮಯಕ್ಕೆ ಬರೋಣ. ಆಗ ಪರಿಸ್ಥಿತಿ ಇನ್ನೂ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಯ್ತು ಅಂತ ಕಾಣುತ್ತೆ ಅಲ್ವಾ?
ಹೌದು, ಖಂಡಿತ.
ಸುತ್ತಲೂ ಸಂಸ್ಥಾನಗಳು ಭಾರತಕ್ಕೆ ಸೇರ್ತಾ ಇವೆ, ಮಧ್ಯದಲ್ಲಿ ಈ ಒಂದು ಸಣ್ಣ ಬ್ರಿಟಿಷ್ ಹಿಡಿತದ ಜಾಗ.
ಹ್ಮ್
ರಾಜಸ್ಥಾನ್ ರಾಜ್ಯಗಳ ಒಕ್ಕೂಟ ರಚನೆ ಆಗ್ತಿದ್ದಾಗ ವಿ ಪಿ ಮೆನನ್ ಅವರು ಇದನ್ನ ಬೇಗ ರಾಜಸ್ಥಾನಕ್ಕೆ ಸೇರಿಸ್ಬಿಡೋಣ ಅಂತ ನೋಡಿದ್ರಂತೆ. ಆದ್ರೆ ಆಗ್ಲಿಲ್ವಂತೆ. ಯಾಕೆ?
ಆ ಟೈಮಲ್ಲಿ ತಕ್ಷಣ ವಿಲೀನ ಮಾಡೋಕೆ ಬಹುಶಃ ಕೆಲವು ರಾಜಕೀಯ ತೊಡಕುಗಳು ಅಥವಾ ಆಡಳಿತಾತ್ಮಕ ಸವಾಲುಗಳಿದ್ದಿರ್ಬೋದು. ಅಷ್ಟು ಸುಲಭ ಇರಲಿಲ್ಲ.
ಹ್ಮ್
ಆದ್ರೆ ಎಲ್ರಿಗೂ ಗೊತ್ತಿತ್ತು, ಇದು ಹಂಗೇ ಜಾಸ್ತಿ ಕಾಲ ಪ್ರತ್ಯೇಕವಾಗಿ ಇರಲ್ಲ ಅಂತ. ಒಂದು ಕುತೂಹಲಕಾರಿ ವಿಷಯ ಏನಂದ್ರೆ, ರಾಜಸ್ಥಾನ ಒಕ್ಕೂಟದ ಮೂಲ ಒಪ್ಪಂದದಲ್ಲೇ ಒಂದು ಕ್ಲಾಸ್ ಹಾಕಿದ್ರು.
ಓ, ಅದೇನು?
ಮುಂದೆ ಭಾರತ ಸರ್ಕಾರ ಮತ್ತೆ ರಾಜಸ್ಥಾನ ಸರ್ಕಾರದ ಒಪ್ಪಿಗೆ ಬಂದ್ರೆ ಅಜ್ಮೇರ್ ಮೇರ್ವಾರವನ್ನು ರಾಜಸ್ಥಾನದ ಜೊತೆ ಸೇರ್ಸ್ಕೋಬೋದು ಅಂತ.
ಅಂದ್ರೆ ಇದು ಸೇರುತ್ತೆ ಅನ್ನೋದು ಮೊದಲೇ ಒಂದ್ ರೀತಿ ಪ್ಲಾನ್ ಆಗಿತ್ತ?
ಬಹುತೇಕ ಹಂಗೇನೆ. ಇದು ತಾತ್ಕಾಲಿಕ ವ್ಯವಸ್ಥೆ ಅಂತ ಸ್ಪಷ್ಟವಾಗಿತ್ತು. ಅದಕ್ಕೆ ನೋಡಿ, ಸಾವಿರದ ಒಂಬೈನೂರ ಐವತ್ತರಲ್ಲಿ ನಮ್ಮ ಸಂವಿಧಾನ ಜಾರಿಗೆ ಬಂದಾಗ ಅಜ್ಮೇರ್ನ ಒಂದು ಭಾಗ ಸಿ ರಾಜ್ಯ ಅಂತ ಮಾಡಿದ್ರು.
ಭಾಗ ಸಿ ರಾಜ್ಯ ಅಂದ್ರೆ?
ಅಂದ್ರೆ ಅದು ನೇರವಾಗಿ ಸೆಂಟ್ರಲ್ ಗವರ್ಮೆಂಟ್ ಅಧೀನದಲ್ಲಿ ಬರುವ ಒಂದು ಸಣ್ಣ ರಾಜ್ಯ. ಅದಕ್ಕೆ ತನ್ನದೇ ಆದ ಶಾಸನಸಭೆ, ಮುಖ್ಯಮಂತ್ರಿ ಎಲ್ಲ ಇದ್ರೂ ಕೂಡ.
ಓ, ಓಕೆ, ಸರಿ. ಹಾಗಾದ್ರೆ ಫೈನಲಿ ವಿಲೀನ ಆಗಿದ್ಯಾವಾಗ, ಹೇಗೆ?
ಅದು ನೈನ್ಟೀನ್ ನೈಂಟಿ ಸಿಕ್ಸ್ರಲ್ಲಿ ದೇಶದಾದ್ಯಂತ ಭಾಷಾವಾರು ಪ್ರಾಂತ್ಯಗಳ ರಚನೆ ಆಗ್ತಿತ್ತಲ್ವಾ, ರಾಜ್ಯಗಳ ಪುನರ್ವಿಂಗಡಣಾ ಆಯೋಗ ಬಂತು.
ಹೌದು, ಫಜಲ್ ಅಲಿ ಕಮಿಷನ್.
ಅದೇ. ಆ ಆಯೋಗದ ಶಿಫಾರಸಿನ ಮೇಲೆ ಅಜ್ಮೇರ್ ರಾಜ್ಯವನ್ನ ರಾಜಸ್ಥಾನದ ಜೊತೆ ವಿಲೀನ ಮಾಡಿದ್ರು. ಅಂದಿನಿಂದ ಅದು ರಾಜಸ್ಥಾನದ ಒಂದು ಜಿಲ್ಲೆ ಆಯ್ತು.
ಹ್ಮ್ ಇದಕ್ಕೆ ಕಾರಣ ಬರೀ ಭಾಷೆ, ಸಂಸ್ಕೃತಿ ಒಂದೇನಾ ಅಥವಾ ಬೇರೆನಾದ್ರೂ ಇತ್ತಾ?
ಖಂಡಿತ. ಭಾಷೆ, ಸಂಸ್ಕೃತಿ ಮತ್ತೆ ಭೌಗೋಳಿಕವಾಗಿ ಅದು ರಾಜಸ್ಥಾನದ ಹತ್ರ ಇರೋದು, ಇವೆಲ್ಲ ಮುಖ್ಯ ಕಾರಣಗಳು. ಅಜ್ಮೇರ್ನ ಜನರ ಮಾತು, ಸಂಸ್ಕೃತಿಯೆಲ್ಲ ರಾಜಸ್ಥಾನಕ್ಕೆ ಹೋಲುತ್ತಿತ್ತು.
ಸರಿ.
ಆದ್ರೆ ಅದರ ಜೊತೆಗೆ ಆಡಳಿತಾತ್ಮಕ ದಕ್ಷತೆ ಕೂಡ ಒಂದು ದೊಡ್ಡ ಕಾರಣವಾಗಿತ್ತು.
ಅದು ಹೇಗೆ?
ನೋಡಿ, ಅಜ್ಮೇರ್ ಒಂದು ಸಣ್ಣ ದ್ವೀಪದ ಹಾಗೆ ಮಧ್ಯದಲ್ಲಿ ಪ್ರತ್ಯೇಕವಾಗಿದ್ರಿಂದ ಸುತ್ತಲಿನ ರಾಜಸ್ಥಾನಕ್ಕೆ ಬೇರೆ ಕಾನೂನು, ಅಜ್ಮೇರ್ಗೆ ಬೇರೆ ಕಾನೂನು, ಆಡಳಿತ ವ್ಯವಸ್ಥೆ ಇತ್ತು.
ಹೌದು, ಅದು ಗೊಂದಲ ಆಗುತ್ತೆ.
ಹೌದು, ಕಾನೂನು ಸುವ್ಯವಸ್ಥೆ ಕಾಪಾಡೋದ್ರಲ್ಲೂ ಕೆಲವೊಮ್ಮೆ ಸಮಸ್ಯೆ ಆಗ್ತಿತ್ತು.
ಈ ಡ್ಯುವಲ್ ಅಡ್ಮಿನಿಸ್ಟ್ರೇಷನ್ ಅಂದ್ರೆ ದ್ವಂದ್ವ ಆಡಳಿತವನ್ನು ತೆಗೆದು ಎಲ್ಲ ಒಂದೇ ಸಿಸ್ಟಮ್ ಕೆಳಗೆ ತಂದ್ರೆ ಸುಲಭ ಆಗುತ್ತೆ ಅನ್ನೋದು ಕೂಡ ಒಂದು ಮುಖ್ಯ ಯೋಜನೆಯಾಗಿತ್ತು.
ಓಕೆ, ಅರ್ಥ ಆಯ್ತು. ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದರೆ ಅಜ್ಮೇರ್ನ ಕಥೆ ನಿಜಕ್ಕೂ ಒಂದು ವಿಶಿಷ್ಟವಾದ ಆಡಳಿತಾತ್ಮಕ ಪ್ರಯಾಣ.
ಹೌದು.
ರಜಪೂತಾನದ ನಡುವೆ ಒಂದು ಬ್ರಿಟಿಷ್ ಪಾಕೆಟ್ ಆಗಿ ಶುರುವಾಗಿ, ಸ್ವತಂತ್ರ ಭಾರತದಲ್ಲಿ ಸ್ವಲ್ಪ ಕಾಲ ತನ್ನದೇ ರಾಜ್ಯವಾಗಿ, ಕೊನೆಗೆ ತನ್ನ ನಿಜವಾದ ಸಾಂಸ್ಕೃತಿಕ ಭೌಗೋಳಿಕ ನೆಲೆಗೆ, ಅಂದರೆ ರಾಜಸ್ಥಾನಕ್ಕೆ ಬಂದು ಸೇರಿತು.
ಕರೆಕ್ಟ್. ಇಲ್ಲಿ ಒಂದು ಆಲೋಚನೆ ಮಾಡ್ಬೇಕಾದ ವಿಷಯ ಇದೆ ನೋಡಿ.
ಹೇಳಿ.
ಈ ಆಡಳಿತಾತ್ಮಕ ಗಡಿಗಳಿರ್ತವಲ್ಲ, ಈಗ ಅಜ್ಮೇರ್ನ ತಾತ್ಕಾಲಿಕ ಪ್ರತ್ಯೇಕತೆ ತರಹ, ಇವು ಬರೀ ಆಯಾ ಕಾಲದ ರಾಜಕೀಯ ನಿರ್ಧಾರಗಳ ಅಥವಾ ಆಡಳಿತದ ಅನುಕೂಲಕ್ಕಾಗಿ ಮಾಡಿದ್ದ?
ಹ್ಮ್
ಅಥವಾ ಆ ಗಡಿಗಳು ಅಳಿಸಿ ಹೋದ ಮೇಲೂ ಆ ಪ್ರದೇಶದ ಜನರ ನೆನಪಿನ ಮೇಲೆ, ಅವರ ಒಂದು ಪ್ರಾದೇಶಿಕ ಗುರುತಿನ ಮೇಲೆ ಏನಾದ್ರೂ ದೀರ್ಘಕಾಲದ ಪರಿಣಾಮ ಬೀರುತ್ತವಾ?
ಇದು ನಿಜಕ್ಕೂ ಯೋಚಿಸಬೇಕಾದ ಪ್ರಶ್ನೆ.
ಹೌದು. ಅಜ್ಮೇರ್ನ ಕಥೆ ಏನು ತೋರಿಸುತ್ತೆ ಅಂದ್ರೆ, ಈ ಗಡಿಗಳು ಬರೀ ನಕ್ಷೆ ಮೇಲಿನ ಗೆರೆಗಳಲ್ಲ, ಅವು ಜನರ ಜೀವನ, ಇತಿಹಾಸದ ಮೇಲೆ ಹೇಗೆ ಪರಿಣಾಮ ಬೀರ್ತವೆ ಅನ್ನೋದೊಂದು ಮುಖ್ಯವಾದ ವಿಚಾರ. ಅದರ ನೆರಳು ಬಹುಕಾಲ ಇರಬಹುದು.